ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಮಕ್ಕಳ ಎಲ್ಲ ಬನ್ನಿ ಬೇಗ. ಇವತ್ ನಾನು ನಿಮ್ಗೆಲ್ಲ ಆಪತ್ತಿಗೆ ಬಾರದವನು ನಿಜವಾದ ಗೆಳೆಯನಲ್ಲ ಅನ್ನೋ ಚಂದದ ಕತೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಬೆಳಗ್ಗೆ 5 ಗಂಟೆ. ಚಾರ್ಲಿ ಮತ್ತು ಚಿಂಪಿ ಸುಖ ನಿದ್ರೆಯಲ್ಲಿದ್ರು. ಆಗ ಚಿಂಪಿಗೆ ಅವರ ಕಾಡಿನ ಕನಸು ಬಿತ್ತು. ಅಲ್ಲದೆ ಚಿಂಪಿಯ ಸ್ನೇಹಿತನೊಬ್ಬ ಮೈ ಹುಷಾರಿಲ್ದೆ ಮಲಗಿರೋದು ಕಾಣಿಸ್ತು. ತಕ್ಷಣ ಚಿಂಪಿ ಚಾರ್ಲಿಯನ್ನೆಪ್ಸಿ ತನಗ್ ಬಿದ್ದಿರೋ ಕನಸಿನ ಬಗ್ಗೆ ಹೇಳ್ತು. ಆಗ ಚಾರ್ಲಿ, ನಿನಗೆ ನಿನ್ನ ಕಾಡಿನದೇ ನೆನಪು ಕಾಡಿರಬೇಕು, ಒಂದು ಕೆಲಸ ಮಾಡು, ನೀನು ನಿನ್ನ ಕಾಡಲ್ಲಿ ಒಂದು ವಾರ ಇದ್ದು ಬಾ, ನಿನ್ನವರಿಗೂ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ದ. ಹಾಗೆ ಚಿಂಪಿಯನ್ನ ಕಾಡಿಗೆ ಬಿಟ್ಟು ಬರ್ಬೇಕಲ್ಲ ಮಕ್ಕಳ, ಅದಕ್ಕಾಗಿನೇ ಚಾರ್ಲಿ ಸೈಕಲ್ ಅನ್ನು ತಗೊಂಡು ಹಿಂದೆ ಚಿಂಪಿ ಕೂರಿಸ್ಕೊಂಡು ಹೊರಟ. ಕಾಡಲ್ಲಿರೋ ಫ್ರೆಂಡ್ಸ್ಗೆಲ್ಲ ಕೊಡೋಕಂತ ಮನೆಯಿಂದ ಚಕ್ಕುಲಿ ಕೋಡ್ಬಳೆ ಎಲ್ಲ ತಗೊಂಡು ಹೋಗಿದ್ರು. ಹಾಗೆ ಹೋಗ್ತಾ ಇರುವಾಗ ದಾರಿಲಿ ಪಕ್ಕದ ಮನೆ ರಾಜು ಸಿಕ್ತ. ಎಲ್ಲಿ ಹೋಗ್ತಾ ಇದ್ದೀರೋ ನೀವಿಬ್ರು ಅಂತ ಕೇಳ್ದ. ಆಗ ಚಾರ್ಲಿ ಚಿಂಪಿಯನ್ನ ಕಾಡಿಗೆ ಬಿಟ್ಟು ಬರೋದ್ರ ಬಗ್ಗೆ ಹೇಳ್ದ. ರಾಜುವಿಗೂ ಕಾಡನ್ ನೋಡೋ ಆಸೆ ಆಯ್ತು. ನಾನು ನಿಮ್ ಜೊತೆ ಬರ್ತೀನಿ ಕಣ್ರೋ, ನನ್ನನ್ನು ಕರ್ಕೊಂಡು ಹೋಗ್ರೋ ಅಂತ ಕೇಳ್ಕೊಂಡ. ಹೇಗೂ ಆತನ ಬಳಿ ಸೈಕಲ್ ಇತ್ತಲ್ಲ ಮಕ್ಕಳ, ಹೀಗಾಗಿ 2 ಸೈಕಲಲ್ಲಿ 3 ಜನ ಕಾಡಿಗೆ ಹೊರಟ್ರು. ಕಾಡ್ದಾರಿಲಿ ಚಾರ್ಲಿ ಚಿಂಪಿ ಬರ್ತಾ ಇರೋದನ್ನ ಕಾಗಿ ಅಕ್ಕ ನೋಡ್ತು. ತುಂಬಾ ಖುಷಿಯಾಗಿ ಎಲ್ಲಾ ಪ್ರಾಣಿಗಳಿಗೆ ಚಾರ್ಲಿ ಚಿಂಪಿ ಬರ್ತಾ ಇರೋ ಸುದ್ದಿ ತಲುಪಿಸ್ತು. ಅವುಗಳಂತೂ ಖುಷಿ ಪಟ್ವು. ಅಲ್ಲಿ ಬಂದಾಗ ಆನೆಯಣ್ಣ ತನ್ನ ಸೊಂಡಿಲಲ್ಲಿ ಹೂಗಳನ್ನ ತುಂಬಿಕೊಂಡು ಅವರ ಮೇಲ್ ಹಾಕ್ತು. ಅದು ಅವರ ಶೈಲಿಯಲ್ಲಿ ಅತಿಥಿಗಳನ್ನ ಸ್ವಾಗತ ಮಾಡೋದು ಮಕ್ಕಳ. ಹಾಗೆ ಚಿಂಪಿಯ ಅಣ್ಣ ರುಚಿಯಾದ ಕಾಡಿನ ಹಣ್ಣುಗಳನ್ನ ತಂದು ಚಾರ್ಲಿ ಮತ್ತು ರಾಜು ಕೊಟ್ಟ. ಮೊದಲೇ ಸೈಕಲ್ ತುಳಿದು ಸುಸ್ತಾಗಿದ್ದ ಅವರಿಬ್ರು ಗಬ ಗಬನೆ ತಿಂದುಬಿಟ್ರು. ರಾಜುವಿಗೆ ಕಾಡಿನ ನದಿಯನ್ನು ನೋಡೋ ಆಸೆ ಆಯ್ತು. ಚಾರ್ಲಿ, ಬಾರೋ ನದಿಯನ್ನು ನೋಡ್ಕೊಂಡ್ ಬರೋಣ, ತುಂಬಾ ಚೆನ್ನಾಗಿರತ್ತೆ ಅಂತ ಕೇಳಿದ್ದೀನಿ ಅಂತ ಹೇಳ್ದ. ಸರಿ ಅಂತ ಇಬ್ರು ನದಿ ಹತ್ರ ಹೋದ್ರು. ಸುಂದರವಾಗಿದ್ದ ನದಿಯನ್ನು ನೋಡ್ತಾ ಇದ್ದ ಹಾಗೆ ರಾಜುಗೆ ಈಜಾಡ್ಬೇಕು ಅಂತ ಅನ್ನಿಸ್ತು. ಹಿಂದೆ ಮುಂದೆ ನೋಡದೆ ನದಿಗೆ ಎಗರ್ಬಿಟ್ಟ. ಆದ್ರೆ ನದಿಯಲ್ಲಿ ಒಂದು ಕೆಟ್ಟ ಮೊಸಳೆ ಇತ್ತು ಮಕ್ಕಳ. ಇವತ್ತು ಊಟಕ್ಕೆ ಭರ್ಜರಿ ಬೇಟೆ ಸಿಕ್ತು ಅಂತ ಅವನತ್ತ ಬರೋಕ್ ಶುರು ಮಾಡ್ತು. ಇದು ಚಾರ್ಲಿ ಕಣ್ಣಿಗೆ ಬಿತ್ತು. ತಕ್ಷಣ ಚಾರ್ಲಿ ನದಿಗಾರಿ ರಾಜುಗೆ ತಪ್ಪಿಸ್ಕೊ ಅಂತ ಹೇಳ್ದ. ರಾಜು ಕೂಡ ಹೇಗೋ ಒಂದು ದಡ ಸೇರ್ಕೊಂಡ. ಆದ್ರೆ ಮಕ್ಕಳ, ಆ ಮೊಸಳೆ ಚಾರ್ಲಿ ಹತ್ತಿರಕ್ಕೆ ಅದಾಗ್ಲೇ ಬಂದ್ಬಿಟ್ಟಿತ್ತು.
ಅಲ್ಲಿ ಶುರುವಾಯ್ತು ನೋಡಿ ಭೀಕರ ಕದನ. ಚಾರ್ಲಿ ಮುಷ್ಟಿ ಕಟ್ಟಿ ಮೊಸಳೆಗೆ ಬಾರ್ಸೋಕ್ ಶುರು ಮಾಡ್ದ. ಮೊಸಳೆಗಳಿಗೆ ದವಡೆ ಭಾಗಕ್ಕೆ ಹೊಡೆದ್ರೆ ಸಹಿಸಲಾಗದಷ್ಟು ನೋವಾಗುತ್ತೆ ಅನ್ನೋದು ಚಾರ್ಲಿಗೆ ಗೊತ್ತಿದ್ರಿಂದ ಅಲ್ಲೇ ಪ್ರಹಾರ ಮಾಡ್ದ. ಮೊಸಳೆ ಸತ್ನೋ ಕೆಟ್ನೋ ಅಂತ ಅಲ್ಲಿಂದ ಪರಾರಿಯಾಯ್ತು. ಎಲ್ಲಾ ಪ್ರಾಣಿಗಳು ಚಾರ್ಲಿ ಸಾಹಸ ಕೊಂಡಾಡಿದ್ವು. ಚಾರ್ಲಿ, ಇನ್ನು ಮನೆಗೆ ಹೊರಡಿ, ಕತ್ತಲಾಗೋದ್ರ ಒಳಗೆ ಮನೆ ಸೇರ್ಕೊಳ್ಳಿ, ನಾನೊಂದು ವಾರ ಬಿಟ್ಟು ಬರ್ತೀನಿ ಅಂತ ಚಿಂಪಿ ಹೇಳಿದಾಗ ಚಾರ್ಲಿ ರಾಜು ಅಲ್ಲಿಂದ ಹೊರಟ್ರು. ಒಟ್ಟಾಗಿ ಮಾತಾಡ್ಕೊಂಡು ಹಾಡು ಹಾಡ್ಕೊಂಡು ಅವರಿಬ್ರು ಹೋಗ್ತಾ ಇದ್ರು. ನಿನ್ನಿಂದ ನನ್ನ ಜೀವ ಉಳಿತು ಚಾರ್ಲಿ, ನಿನಗೆಷ್ಟು thanks ಹೇಳಿದ್ರು ಕಡಿಮೆನೆ ಅಂತ ರಾಜು ಕೃತಜ್ಞತೆ ಹೇಳ್ದ. ಆದ್ರೆ ಅವರಿಬ್ಬರಿಗೂ ದಾರಿ ತಪ್ಪಿಸ್ಕೊಂಡಿದ್ ಮಾತ್ರ ತುಂಬಾ ಲೇಟಾಗಿ ಗೊತ್ತಾಯ್ತು. ಏ ರಾಜು, ನಾವು ಬೇರೆ ದಾರಿಲಿ ಬರ್ತಾ ಇದ್ದೀವಿ ಅನ್ನಿಸ್ತಿದೆ, ಸರಿಯಾಗಿ ನೋಡು ಅಂತ ಚಾರ್ಲಿ ಸೈಕಲ್ ನಿಲ್ಲಿಸ್ದ. ರಾಜುಗೂ ದಾರಿ ತಪ್ಪಿದ್ದು ಹೌದು ಅನ್ನಿಸ್ತು. ಈಗೇನ್ ಮಾಡೋ ಚಾರ್ಲಿ ಅಂತ ಕೇಳ್ದ. ಇಲ್ಲೇ ಇರು, ಎಲ್ಲಾದ್ರೂ ಇರೋಕೆ ಜಾಗ ಸಿಗುತ್ತಾ ನೋಡೋಣ, ಕತ್ಲು ಬೇರೆ ಆಯ್ತು ಅಂತ ಹುಡುಕ್ದಾಗ ಬೆಟ್ಟದ ತುದಿಯಲ್ಲಿ ಒಂದು ಪುಟ್ಟ ಗುಡಿಸಲು ಕಾಣಿಸ್ತು. ಚಾರ್ಲಿ ಮತ್ತು ರಾಜು ಅಲ್ಲಿ ಹೋದಾಗ ಒಬ್ಬ ಅಜ್ಜ ಇದ್ದ ಮಕ್ಕಳ. ಆತ ಉದ್ದುದ್ದ ಕೂದ್ಲು ಬಿಟ್ಟಿದ್ದ, ತುಂಬಾನೇ ವಯಸ್ಸು ಬೇರೆ ಆಗಿತ್ತು, ನೋಡೋಕೆ ಭಯಾನಕವಾಗಿದ್ದ. ಅದನ್ ಕಂಡ ರಾಜು, ಲೋ ಚಾರ್ಲಿ, ಇವನ ನೋಡಿದ್ರೆ ಭಯ ಆಗ್ತಾ ಇದೆ, ಬಾ ನಾವಿಲ್ಲಿಂದ ಹೋಗೋಣ ಅಂದ. ಆದ್ರೆ ಚಾರ್ಲಿ ಹಾಗೆಲ್ಲ ಅಂದ್ಕೊಳ್ಬೇಡ, ಒಬ್ಬ ವ್ಯಕ್ತಿ ರೂಪ ನೋಡಿ ಅವನ ಗುಣ ಅಳಿಬಾರ್ದು ಅಂತ ಹೇಳ್ದ. ಅಜ್ಜ ಅವರನ್ನ ಒಳಗ್ ಕರೆದು ತಿನ್ನೋಕೆ ಹಣ್ಣುಗಳನ್ನು ಕೊಟ್ಟ. ನಾನಿಮಗೆ ದಾರಿ ಹೇಳ್ತೀನಿ, ಇವತ್ತಿಲ್ಲೇ ಇರಿ, ನಾಳೆ ಬೆಳಗ್ಗೆ ಹೊರಡಿ ಅಂತ ಹೇಳ್ದ ಮಕ್ಕಳ. ರಾಜುಗೆ ತುಂಬಾ ಭಯ ಕಾಡ್ತಾ ಇತ್ತು. ಆ ಅಜ್ಜ ಏನಾದ್ರೂ ಭೂತ ಗೀತ ಆಗಿದ್ರೆ ಅಂತ ಚಿಂತೆ ಮಾಡ್ತಾ ನಿದ್ದೆ ಮಾಡ್ಲೇ ಇಲ್ಲ. ಚಾರ್ಲಿ ಮಾತ್ರ ಗೊರ್ರ ಅಂತ ಚೆನ್ನಾಗಿ ಗೊರಕೆ ಹೊಡಿತಾ ನಿದ್ದೆ ಹೋದ. ಮಾರನೇ ದಿನ ಅಜ್ಜ ಚಾರ್ಲಿ ಮತ್ತು ರಾಜುಗೆ ಅರ್ಥವಾಗೋ ಹಾಗೆ ಚೆನ್ನಾಗಿ ದಾರಿ ಹೇಳ್ದ. ಇಬ್ರು ಧನ್ಯವಾದ ಹೇಳಿ ಅಲ್ಲಿಂದ ಹೊರಟ್ರು. ಹಾಗೆ ಹೋಗ್ತಾ ಇರುವಾಗ ಒಂದು ಕರಡಿ ಎದುರಾಯ್ತು ಮಕ್ಕಳ. ಅದನ್ ಕಂಡು ರಾಜುಗೆ ಜೀವಾನೇ ಬಾಯಿಗೆ ಬಂತು. ಆತ ಏನ್ ಮಾಡ್ದ ಗೊತ್ತಾ ಮಕ್ಕಳ? ಚಾರ್ಲಿಯನ್ನ ತಳ್ಳಿ ಅಲ್ಲಿಂದ ಓಡ್ ಹೋಗಿ ಒಂದು ಮರ ಏರ್ದ. ಚಾರ್ಲಿಗೆ ಏನ್ ಮಾಡೋದು ಅಂತ ಗೊಂದಲವಾಯ್ತು. ತಕ್ಷಣ ಸತ್ತವರ ಹಾಗೆ ಮಲಗ್ಬಿಟ್ಟ. ಹತ್ರಕ್ ಬಂದ ಕರಡಿ ಚಾರ್ಲಿಯನ್ನ ನೋಡ್ತು. ಅಲುಗಾಡದೆ ಮಲಗಿದ್ದ ಚಾರ್ಲಿ ಮುಖದ ಹತ್ರವೆಲ್ಲ ಮೂಸ್ ನೋಡ್ತು. ಕೆಲ ಸಮಯದ ನಂತರ ಅಲ್ಲಿಂದ ಕರಡಿ ಹೋಯ್ತು ಮಕ್ಕಳ. ಮರದಿಂದ ಇಳಿದು ಬಂದ ರಾಜು ಚಾರ್ಲಿ ಬಳಿ ಆ ಕರಡಿ ನಿನ್ ಕಿವಿಲಿ ಏನ್ ಹೇಳ್ತು ಅಂತ ಕೇಳ್ದ. ಆಗ ಚಾರ್ಲಿ, ಕಷ್ಟ ಕಾಲದಲ್ಲಿ ಕೈ ಕೊಡುವ ಗೆಳೆಯನನ್ನ ಯಾವತ್ತೂ ನಂಬೇಡ, ಹಾಗೆ ಒಬ್ಬರ ರೂಪದಲ್ಲಿ ಅವರ ಗುಣ ನಮಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಹೋಯ್ತು ಅಂತ ಹೇಳ್ದ. ಇದರಿಂದ ರಾಜುಗೆ ತುಂಬಾನೇ ನಾಚಿಕೆ ಆಯ್ತು. ಕ್ಷಮಿಸು ಚಾರ್ಲಿ, ನನ್ನ ನಡತೆ ನಿಂಗೆ ಬೇಜಾರು ಉಂಟು ಮಾಡಿದೆ ಅಂತ ಕ್ಷಮೆ ಕೇಳ್ದ.
ನೋಡಿದ್ರ, ಕಷ್ಟಕ್ಕೆ ನೆರವಾದ ಗೆಳೆಯರನ್ನ ಕಷ್ಟಕ್ಕೆ ನೂಕಿ ಓಡೋದು ಮಾನವೀಯತೆ ಅಲ್ಲ. ಹಾಗೆ ಯಾರೊಬ್ಬರ ಗುಣ ಅವರ ಮುಖದಲ್ಲಿ ಕಾಣಿಸೋದಿಲ್ಲ. ಮುಖ ನೋಡಿ ಗೆಳೆತನ ಮಾಡೋದನ್ನ ಬಿಟ್ಟು ಗುಣ ನೋಡಿ ಗೆಳೆತನ ಮಾಡೋಣ ಅಲ್ವಾ ಮಕ್ಕಳ?
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನಾ.